ಹಾಯ್ ಕಲ್ಪಾಸ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಇವತ್ತು ನಾನು ತುಂಬ ಡಿಫ್ರೆಂಟ್ ಆಗಿರೋ ಅನ್ನದಿಂದ ಒಂದು ಬ್ರೇಕ್ಫಾಸ್ಟ್ಗೋಸ್ಕರ ಒಂದು ತಿಂಡಿ ಮಾಡಿದ್ದೀನಿ ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ ನೋಡಿ ಅನ್ನ ತಗೊಂಡಿದ್ದೀನಿ ನಾನು ಫ್ರಿಡ್ಜ್ನಲ್ಲಿ ಇಟ್ಟಿರೋ ಅನ್ನ ಆದರೂ ಆಗತ್ತದಿಂದ ಬಿಸಿ ಮಾಡೋದು ಬೇಡ ಹಾಗೆ ಬೇಕಾದರೂ ಮಿಕ್ಸಿಗೆ ಹಾಕ್ಕೊಬೋದು ಒಂದೂವರೆ ಕಪ್ಪಿನಷ್ಟು ನಾನು ಅನ್ನ ಹಾಕ್ಕೊಳ್ತಾ ಇದ್ದೀನಿ ಮಿಕ್ಸಿ ಜಾರ್ಗೆ ಅರ್ಧ ಕಪ್ಪಿನಷ್ಟು ಕಡಲೆ ಹಿಟ್ಟು ನಾವು ಮಾಮೂಲಿ ಬೋಂಡ ಎಲ್ಲ ಮಾಡ್ತೀವಲ್ಲ ಅದೇ ನೋಡಿ ಮೆಜರ್ಮೆಂಟ್ ಕಪ್ಸ್ ಅದು ಒಂದು ಕಪ್ ಹಾಗೂ ಅರ್ಧ ಕಪ್ಪು ಈಗ ಅರ್ಧ ಕಪ್ಪಿನಷ್ಟು ನಾನು ಮೊಸರನ್ನ ಹಾಕ್ಕೊಂಡಿದ್ದೀನಿ ಅದೇ ಕಪ್ಪಲ್ಲಿ ಅರ್ಧ ಕಪ್ನಲ್ಲಿ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ ಮೆಣಸಿನ್ಕಾಯಿ ನಾಲ್ಕು ಹಾಗೂ ಶುಂಠಿ ಅರ್ಧ ಇಂಚಿನಷ್ಟು ಶುಂಠಿನ ಕಟ್ ಮಾಡಿಬಿಟ್ಟು ಹಾಕ್ಕೊಂಡಿದ್ದೀನಿ ಇವಾಗ ಇದನ್ನು ಮಿಕ್ಸಿಗೆ ನುಣ್ಣಗೆ ಹಾಕೋಬೇಕು ನೀರು ಸಾಕಾಗದೇ ಇದ್ರೆ ಬೇಕಾದರೆ ಇನ್ನೊಂದು ಸ್ವಲ್ಪ ನೀರನ್ನು ಹಾಕೋಬಹುದು ನಾನು ಇನ್ನೊಂದು ಕಾಲು ಕಪ್ಪಿನಷ್ಟು ನೀರನ್ನು ಹಾಕೊಂಡ್ಬಿಟ್ಟು ನಾನು ಮಿಕ್ಸಿಗೆ ಹಾಕೊಂಡಿದ್ವಿ ನೋಡಿ ಎಷ್ಟು ಬೇಕೋ ಅಷ್ಟು ರುಬ್ಬೋದಕ್ಕೆ ನೀರನ್ನು ಹಾಕೊಂಡು ರುಬ್ಕೊಂಡ್ರಾಯ್ತು ಇವಾಗ ಒಂದು ನೋಡಿ ಈ ರೀತಿ ನುಣ್ಣಗೆ ಪೇಸ್ಟ್ ಆಗಿರಬೇಕು ನಾನು ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರು ಹಾಕಿಬಿಟ್ಟು ಅದನ್ನು ಹಾಕ್ಕೊಳ್ತಾ ಇದ್ದೀನಿ ಈ ಮಿಶ್ರಣಕ್ಕೆ ಇವಾಗ ನಾನು ಒಂದು ಕಪ್ಪಿನಷ್ಟು ರವೆ ಹಾಕ್ಕೊಳ್ತಾ ಇದ್ದೀನಿ ಚಿರೋಟಿ ರವೆ ಅಥವಾ ಮಾಮೂಲಿ ಬಾಂಬೆ ರವೆ ಬೆಂಗಳೂರು ರವೆ ಅಂತೀವಲ್ವಾ ಉಪ್ಪಿಟ್ಟು ಮಾಡೋದು ಅದನ್ನ ಕೂಡ ಹಾಕೋಬಹುದು ಒಂದು ಸ್ಪೂನಿನಷ್ಟು ಸಕ್ಕರೆ ಪುಡಿನ ಹಾಕ್ಕೊಳ್ತಾ ಇದ್ದೀನಿ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ಸಕ್ಕರೆ ಪುಡಿ ಹಾಕೋದ್ರಿಂದ ಅರ್ಧ ಸ್ಪೂನಿನಷ್ಟು ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಂಡ್ರಾಯ್ತು ಹಾಗೂ ನೋಡಿ ಸ್ವಲ್ಪ ಸೋಡಾ ಅಡಿಗೆ ಸೋಡಾ ಇದೆಯಲ್ಲ ಅದನ್ನು ಹಾಕ್ಕೊಳ್ತಾ ಇದ್ದೀನಿ ಒಂದು ಕಾಲು ಸ್ಪೂನಷ್ಟು ಇದಿಷ್ಟನ್ನು ಕ್ಲೀನಾಗಿ ಇವಾಗ ಮಿಕ್ಸ್ ಮಾಡ್ಕೋಬೇಕು ನೀರು ಬೇಕಿದ್ರೆ ಇನ್ನೂ ಒಂದು ಸ್ವಲ್ಪ ಹಾಕ್ಕೊಂಡು ಇಡ್ಲಿ ಹಿಟ್ಟಿನ ಹದಕ್ಕೆ ಇದನ್ನು ಕಲಿಸ್ಕೋಬೇಕಾಗತ್ತೆ ನೋಡಿ ಇನ್ನೂ ಒಂದು ಸ್ವಲ್ಪ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ ಕ್ಲೀನಾಗಿಲ್ಲ ಮಿಕ್ಸ್ ಮಾಡ್ಕೋಬೇಕು ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕೊಂಡ್ಬಿಟ್ಟು ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು ಕೈ ಸಹಾಯದಿಂದ ಕೂಡ ನೀವು ಮಿಕ್ಸ್ ಮಾಡ್ಕೋಬೋದು ಇಲ್ಲಾಂದರೆ ವಿಸ್ಕರ್ ಬರುತ್ತಲ್ವ ಅದರಿಂದ ಕೂಡ ಮಾಡ್ಕೋಬೋದು ಸೌಟ್ನಲ್ಲಿ ಈ ರೀತಿಯಾಗಿ ಮಾಡ್ಕೋಬೋದು ಒಟ್ಟಿನಲ್ಲಿ ಒಂದು ಗಂಟಿಲ್ಲದ ಹಾಗೆ ನಾವು ಕೈ ಆಡಿಸ್ಕೋಬೇಕಾಗತ್ತೆ ಇವಾಗ ಒಂದು ಬೌಲ್ ತಗೊಂಡಿದ್ದೀವಿ ನೋಡಿ ಈ ರೀತಿದು ತಟ್ಟೆಗೂ ಕೂಡ ಇಲ್ಲ ಇಲ್ಲಾಂದ್ರೆ ಕೇಕ್ ಮೌಡಿಗೆ ಕೂಡ ಹಾಕೋಬಹುದು ತಟ್ಟೆಗೆ ತುಂಬ ಹಾಕಬಾರ್ದು ಸ್ವಲ್ಪ ಕಡಿಮೆ ಹಾಕೊಂಡ್ರೆ ಆಯಿತು ಇವಾಗ ಎಣ್ಣೆ ಕ್ಲೀನ್ ಆಗಿ ರೀತಿಯಾಗಿ ಸವರ್ಕೊಳ್ತಾ ಇದ್ದೀನಿ ನೋಡಿ ಸೈಡಿಗೂ ಕೂಡ ಈ ರೀತಿಯಾಗಿ ಕ್ಲೀನ್ ಆಗಿ ಸವರ್ಕೋಬೇಕು ಎಲ್ಲ ಮಾಡಿಟ್ಕೊಂಡಿದ್ನಲ್ವಾ ನೋಡಿ ಈ ಬ್ಯಾಟರ್ನ ಹಾಕೊಳ್ತಾ ಇದ್ದೀನಿ ಎಷ್ಟು ಬೇಕೋ ಅಷ್ಟು ನಾ ನಾನು ಸ್ವಲ್ಪ ಉಳಿಸ್ಕೊಳ್ತಾ ಇದ್ದೀನಿ ನೋಡಿ ಇನ್ನೊಂದು ತಿಂಡಿ ಮಾಡೋದಕ್ಕೋಸ್ಕರ ಒಂದು ಸ್ವಲ್ಪ ಉಳಿಸ್ಕೊಳ್ತಾ ಇದ್ದೀನಿ ಈ ರೀತಿಯಾಗಿ ಹಾಕೊಂಡು ನೋಡಿ ಇಲ್ಲಿ ಒಂದು ಬಾಣಲೆ ಇಟ್ಕೊಂಡಿನಿ ಅದರೊಳಗೆ ಒಂದು ರಿಂಗ್ ಇಟ್ಟಿದ್ದೀನಿ ನೀರು ಹಾಕಿದೀನಿ ಅದ್ರ ಫುಲ್ಲು ಅದ್ರ ಮೇಲ್ಗಡೆ ನಾವು ಇದನ್ನ ನಾವು ಮಾಡ್ಕೊಂಡಿದೀವಲ್ಲ ಇದನ್ನ ಇಟ್ಕೋಬೇಕು ಇನ್ನೂ ಅಗಲವಾದ ಪಾತ್ರೆಯಲ್ಲಿ ಕೂಡ ಇಟ್ಕೋಬಹುದು ನನ್ನ ಹತ್ರ ಇಷ್ಟೇ ಇದ್ದಿದ್ರಿಂದ ಬ್ಯಾಟರು ನಾನು ಅಷ್ಟನ್ನೇ ಇಟ್ಟಿದ್ದೀನಿ ಇವಾಗ ಇದನ್ನೇ ಇಪ್ಪತ್ತು ನಿಮಿಷಗಳ ಕಾಲ ಬೇಯಿಸ್ಬೇಕು ಕ್ಲೀನಾಗಿ ಬೇಯುತ್ತೆ ಇಪ್ಪತ್ತು ನಿಮಿಷ ಆದರೆ ಕ್ಲೀನಾಗಿ ಬೇಯುತ್ತೆ ಈಗ ಇಪ್ಪತ್ತು ನಿಮಿಷ ಆಗಿದೆ ನಾನು ಮುಚ್ಚಲು ತೆಗೆದೀನಿ ನೋಡಿ ಬೆಂದಿದೆ ಇವಾಗ ಇದು ಚೆಕ್ ಮಾಡ್ಕೊಳ್ಳೋಣ ಒಂದು ಚಾಕು ತಗೊಂಬಿಟ್ಟು ನಾನು ಅದ್ರ ಮೇಲೆ ನೋಡಿ ಕ್ಲೀನಾಗಿ ಎಲ್ಲ ಬೆಂದಿದೆ ನೋಡಿ ಈ ರೀತಿಯಾಗಿ ನೋಡ್ಕೋಬೇಕು ಅದು ಅಂಟದೆ ಇದ್ದರೆ ಬೆಂದಿದೆ ಅಂತ ಅಂಟಿದ್ರೆ ಬೆಂದಿಲ್ಲ ಅಂತ ಅರ್ಥ ಇವಾಗ ನಾನು ಇದನ್ನು ತೆಗೆದಿಟ್ಟಿದ್ದೀನಿ ನೋಡಿ ತಣ್ಣಗಾಗ್ಲಿ ಸ್ವಲ್ಪ ತಣ್ಣಗಾದ್ರೆ ಬೇಗ ಚೆನ್ನಾಗಿ ಇದು ಚಾಕುಗೆ ಎಣ್ಣೆ ಹಚ್ಕೊಂಬಿಟ್ಟು ಹೀಗೆ ಸೈಡಲ್ಲೇ ಈ ರೀತಿ ಮಾಡ್ಕೊಂಡು ಹೋದ್ರೆ ಆಯ್ತು ಬಂದ್ಬಿಡುತ್ತಿದ್ದು ಚೆನ್ನಾಗಿ ಬರುತ್ತೆ ಚೆನ್ನಾಗಿ ಬೆಂದಿದೆಯಲ್ವಾ ಆದ್ದರಿಂದ ನೋಡಿ ಅದ್ರ ಮೇಲೆ ಒಂದು ತಟ್ಟೆನ ಈ ರೀತಿ ಹಾಕಿಬಿಟ್ಟು ಈ ರೀತಿ ಮಡ್ಚ್ಕೊಂಡ್ಬಿಟ್ರೆ ಆಯಿತು ತಿರುವಿ ಹಾಕ್ಕೊಂಡ್ರೆ ಆಯಿತು ನೋಡಿ ಕೈಯ್ಯಲ್ಲಿ ಕೂಡ ಈ ರೀತಿ ತಗೊಂಡ್ರೆ ಏನೂ ಆಗೋದಿಲ್ಲ ಅಷ್ಟೊಂದು ಚೆನ್ನಾಗಿ ಬೆಂದಿದೆ ಇದು ಇಪ್ಪತ್ತು ನಿಮಿಷಗಳ ಕಾಲ ಬೇಯಿಸಿರೋದ್ರಿಂದ ತುಂಬ ಚೆನ್ನಾಗಿ ಬೆಂದಿದೆ ಇದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ ನಾವು ಯಾವ ಶೇಪ್ ಬೇಕಾದರೂ ಇದನ್ನು ಕಟ್ ಮಾಡ್ಕೋಬೋದು ನೋಡಿ ಹೀಗೆ ಉದ್ದದವಾಗಿ ಬೇಕಾದರೂ ಬಿಟ್ಕೋಬೋದು ಇಲ್ಲಾಂದರೆ ಸ್ಕ್ವಯರ್ ಟೈಪು ಇಲ್ಲಾಂದರೆ ಟ್ರಯಾಂಗಲ್ಲು ಯಾವ ರೀತಿ ಡೈಮಂಡ್ ಶೇಪ್ ಯಾವ ರೀತಿ ಬೇಕಾದರೂ ನೀವು ನಿಮ್ಗೆ ಇಷ್ಟ ಇರೋ ಥರ ನೀವು ಕಟ್ ಮಾಡಿಕೊಂಡ್ರೆ ಆಯಿತು ನಿಮ್ಮ ಮನೆಯಲ್ಲಿ ಮಕ್ಕಳಿಗೆಲ್ಲ ಯಾವ ರೀತಿ ಇಷ್ಟ ಆಗುತ್ತೋ ಆ ರೀತಿನೇ ಕಟ್ ಮಾಡಿಕೊಂಡ್ರೆ ಆಯಿತು ಈಗ ಮಧ್ಯಕ್ಕೆ ನಾನು ಇದನ್ನು ತಿರುಗಿಸ್ಕೊಂಬಿಟ್ಟು ಮತ್ತೆ ಕಟ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ ಈಗ ಮಧ್ಯಕ್ಕೆ ಕಟ್ ಮಾಡ್ತಿದ್ದೀನಲ್ವ ಇಷ್ಟು ಬೇಕಾದರೂ ನೀವು ಇಷ್ಟಕ್ಕೂ ಬೇಕಾದರೂ ನೀವು ಕಟ್ ಮಾಡ್ಕೋಬೋದು ಇನ್ನು ಚಿಕ್ಕದಾಗಿ ಕೂಡ ಕಟ್ ನಾನು ಇನ್ನು ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ ಮತ್ತೆ ಅರ್ಧ ಅರ್ಧಕ್ಕೆ ಕಟ್ ಮಾಡ್ಕೊಳ್ತಾ ಇದ್ದೀನಿ ಹೊಸ ಥರ ತಿಂಡಿ ತುಂಬಾ ಚೆನ್ನಾಗಿರುತ್ತೆ ತುಂಬ ಟೇಸ್ಟ್ ಇದು ಅನ್ನ ಇದ್ದುಬಿಟ್ರೆ ಮನೇಲಿ ಹಿಂಗೆ ಅನ್ನ ಉಳ್ಕೊಂಬಿಟ್ಟಿರುತ್ತೆ ಏನಪ್ಪ ಮಾಡೋದು ಅಂದರೆ ಈ ರೀತಿ ಎಲ್ಲ ಮಾಡಿಕೊಂಡು ತಿನ್ಬೋದು ಅನ್ನ ಬೇಕೇ ಬೇಕಲ್ವ ಈ ತಿಂಡಿಗೆ ಆದ್ದರಿಂದ ಹಿಂಗೆ ನೋಡಿ ಎಲ್ಲ ಕ್ಲೀನಾಗಿ ಬಿಡಿಸ್ಕೊಳ್ತಾ ಇದ್ದೀನಿ ನೋಡಿ ತುಂಬ ಚೆನ್ನಾಗಿ ಬಂದಿದೆ ಸ್ಮೂತಾಗಿ ನೋಡಿ ಎಷ್ಟು ತುಂಬ ಚೆನ್ನಾಗಿ ಸ್ಮೂತಾಗಿ ತಿನ್ನೋದು ಕೂಡ ತುಂಬಾ ಚೆನ್ನಾಗಿರುತ್ತೆ ಇದು ಟೇಸ್ಟು ಡಿಫ್ರೆಂಟಾಗಿ ತುಂಬ ಚೆನ್ನಾಗಿರುತ್ತೆ ಬಾಣಲೆ ಇಟ್ಕೊಂಡಿದ್ದೀನಿ ಗ್ಯಾಸ್ ಮೇಲೆ ಅದಕ್ಕೆ ಒಂದು ಎರಡು ಟೇಬಲ್ ಸ್ಪೂನ್ನಷ್ಟು ಎಣ್ಣೆ ಹಾಕಿದೀನಿ ಅರ್ಧ ಸ್ಪೂನ್ ಸಾಸಿವೆ ಅರ್ಧ ಸ್ಪೂನ್ ಜೀರಿಗೆ ಹಾಕಿದೀನಿ ಹಾಗೂ ಒಂದು ಟೇಬಲ್ ಸ್ಪೂನಿನಷ್ಟು ಎಳ್ಳು ಹಾಕ್ಕೊಂಡಿದ್ದೀನಿ ಎಳ್ಳನ್ನು ಹಾಕೊಂಡಿದ್ದೀನಿ ಎಳ್ಳು ಹಾಕೋದ್ರಿಂದ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ ಹಾಗೂ ನೋಡೋದಕ್ಕೆ ಕೂಡ ತುಂಬಾ ಚೆನ್ನಾಗಿ ಕಾಣುತ್ತೆ ಅಂತ ಹಾಕಿರೋದಷ್ಟೇ ಇದು ಸ್ವಲ್ಪ ಬಾಡಿಸ್ಕೊಂಡ್ಮೇಲೆ ಅದಕ್ಕೆ ಒಂದು ಅರ್ಧ ಸ್ಪೂನಿನಷ್ಟು ಖಾರದ ಪುಡಿ ಹಾಗೂ ಅರ್ಧ ಸ್ಪೂನಿನಷ್ಟು ಅರಿಶಿಣದ ಪುಡಿ ಹಾಕ್ಕೊಂಡು ಕ್ಲೀನ್ ಮಿಕ್ಸ್ ಮಾಡ್ಕೋಬೇಕು ಮೀಡಿಯಂ ಫ್ಲೇಮಲ್ಲೇ ಇರಲಿ ಅಲ್ಲ ಇಲ್ಲ ಅಂದ್ರೆ ಬಿಡುತ್ತೆ ಅಲ್ಲ ಇವಾಗ ಇದಕ್ಕೆ ನಾನು ಮಾಡಿಟ್ಕೊಂಡಿದ್ನಲ್ವಾ ನೋಡಿ ಇದು ಅನ್ನದ ತಿಂಡಿನ ಹಾಕ್ಕೊಳ್ತಾ ಇದೀನಿ ಎಲ್ಲ ಕ್ಲೀನಾಗಿ ಹಾಕೋಬೇಕು ಕ್ಲೀನ್ ಎಲ್ಲ ಹಾಕೊಂಡ್ಬಿಟ್ಟು ಇದನ್ನ ಕ್ಲೀನ್ ಆಗಿ ಮಿಕ್ಸ್ ಮಾಡ್ಕೋಬೇಕು ಇವಾಗ ಕೆಳಗಿಂದ ಮೇಲೆ ರೀತಿಯಾಗಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು ಈ ರೀತಿ ಒಗ್ಗರಣೆ ಎಲ್ಲ ಇಷ್ಟ ಇಲ್ಲ ಅಂದ್ರೆ ಹಾಗೆ ಕೂಡ ತಿನ್ಬಹುದು ಮಿಕ್ಸ್ ಮಾಡ್ಕೊಳ್ಳಿ ಬೇಕಿದ್ರೆ ಸ್ವಲ್ಪ ರೋಸ್ಟ್ ಆಗಿ ಕೂಡ ಇದನ್ನ ಮಾಡ್ಕೋಬಹುದು ಸ್ವಲ್ಪ ಹೊತ್ತು ಹಾಗೆ ಬಿಟ್ಬಿಟ್ರೆ ಎಲ್ಲ ಮಿಕ್ಸ್ ಆದ್ಮೇಲೆ ರೋಸ್ಟ್ ಕೂಡ ಆಗತ್ತೆ ನಿಮ್ಗೆ ಇಷ್ಟ ಇದ್ರೆ ಆ ರೀತಿ ಕೂಡ ಮಾಡ್ಕೋಬಹುದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ ಎಲ್ಲ ಈಗ ನಾನು ಹಾಗೆ ಸ್ವಲ್ಪ ಹೊತ್ತು ಬಿಟ್ಟು ಆಮೇಲೆ ಮತ್ತೆ ಎಲ್ಲ ತಿರುವಿ ಹಾಕೊಳ್ತಾ ಇದ್ದೀನಿ ನೋಡಿ ಕೊನೆಗೆ ಇದಕ್ಕೆ ಎಲ್ಲ ಆದಮೇಲೆ ನಾನು ಸ್ಟೌವ್ನ ಆಫ್ ಮಾಡಿಬಿಟ್ಟು ಕೆಳಗೆ ಇಳಿಸ್ಕೊಂಡು ಆಮೇಲೆ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ ಗ್ರೀನ್ ಗ್ರೀನ್ ಆಗಿ ಚೆನ್ನಾಗಿ ಕಾಣುತ್ತೆ ಅಂದ್ಬಿಟ್ಟು ಕೊತ್ತಂಬರಿ ಸೊಪ್ಪು ಹಾಕೊಂಡ್ಬಿಟ್ಟು ಸ್ವಲ್ಪ ಮಿಕ್ಸ್ ಮಾಡಿದ್ರೆ ಆಯಿತು ಈಗ ನಾನು ಸ್ವಲ್ಪ ಹಿಟ್ ಹಾಗೆ ಉಳಿಸ್ಕೊಂಡಿದ್ನಲ್ವಾ ಅದಕ್ಕೆ ಸಣ್ಣಗೆ ಹೆಚ್ಚಿದ ಈರುಳ್ಳಿ ಹಾಕೊಂಡಿದೀನಿ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಒಂದು ಸ್ವಲ್ಪ ಒಂದು ಅರ್ಧದಷ್ಟು ಕ್ಯಾಪ್ಸಿಕಮ್ ಹಾಕೊಂಡಿದ್ದೀನಿ ಕ್ಯಾರೆಟ್ ತುರಿ ಕೂಡ ಹಾಕೋಬಹುದು ಅದರಲ್ಲಿ ನಾನಿವಾಗ ಪಡ್ಡು ಮಾಡ್ತಾ ಇದ್ದೀನಿ ಪಡ್ಡಿನ ಕಾವಲಿಗೆ ಅದೇ ಹಿಟ್ಟಲ್ಲಿ ಪಡ್ಡನ್ನು ಇದ್ದೀನಿ ನೋಡಿ ಪಡ್ಡಿನ ಕಾವಲಿಗೆ ಹಾಕೋಬೇಕು ತುಂಬ ಟೇಸ್ಟ್ ಇರುತ್ತೆ ಪಡ್ಡು ಆ ಹಿಟ್ಟಲ್ಲಿ ಪಡ್ಡು ಮಾಡಿ ನೋಡಿ ತುಂಬಾ ಟೇಸ್ಟಿಯಾಗಿರುತ್ತೆ ನಿಮಗೆ ಆ ಥರ ತಿಂಡಿ ಮಾಡೋದು ಬೇಡ ಅಂದರೆ ಈ ರೀತಿ ಪಡ್ಡು ಕೂಡ ನೀವು ಮಾಡ್ಕೋಬೋದು ಅಥವಾ ಎರಡನ್ನೂ ಕೂಡ ಮಾಡ್ಬೋದು ಟೇಸ್ಟು ಎರಡಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ ಪಡ್ಡಿಗೆ ನೀವು ಇನ್ನೇನೇನು ಹಾಕೋಬೇಕು ಎಲ್ಲ ಹಾಕ್ಕೊಳ್ಳಿ ಇಷ್ಟ ಇದ್ದರೆ ಕ್ಯಾರೆಟ್ ತುರಿ ಹಾಕ್ಕೋಬೋದು ಬೇಕಾದರೆ ನೆನೆಸಿದ ಕಡಲೆ ಬೇಳೆ ಹಾಕ್ಕೋಬೋದು ಎಲ್ಲ ಹಾಕ್ಕೋಬೋದು ಹಾಕ್ಕೊಂಡು ಕಾಯಿ ತುರಿ ಕೆಲವ್ರು ಹಾಕ್ತಾರೆ ಆ ರೀತಿಯೆಲ್ಲ ಹಾಕೊಂಡು ಮಾಡ್ಕೋಬೋದು ನೋಡಿ ಇವಾಗ ನಾನು ಇದನ್ನು ತಿರುವಿ ಹಾಕ್ಕೊಳ್ತಾ ಇದ್ದೀನಿ ಎಲ್ಲ ಚೆನ್ನಾಗಿ ಬೆಂದಿದೆ ನೋಡಿ ತುಂಬ ಚೆನ್ನಾಗಿ ಬೇಯುತ್ತೆ ಇದು ಸ್ವಲ್ಪ ಹೊತ್ತು ಬೆಂದ ನಂತರ ಎಲ್ಲ ತಿರುವಿ ಹಾಕ್ಕೊಂಡಿದ್ದೀನಿ ಈಗೆಲ್ಲ ತೆಕ್ಕೊಳ್ತಾ ಇದ್ದೀನಿ ಕೆಳಭಾಗ ಕೂಡ ಚೆನ್ನಾಗಿ ಬೆಂದಿದೆ ಎಲ್ಲ ತೆಕ್ಕೊಳ್ತಾ ಇದ್ದೀನಿ ಪಡ್ಡು ರೆಡಿ ಆಯ್ತು ಇವಾಗ ಆಮೇಲೆ ಇದಕ್ಕೇನಾದರೂ ನಂಚ್ಕೊಂಡು ತಿನ್ನೋದಕ್ಕೆ ಬೇಕಲ್ವಾ ಚಟ್ನಿ ಈ ರೀತಿ ಏನಾದರೂ ಒಂದು ಬೇಕು ಒಂದೇ ಒಂದು ಆಲೂಗೆಡ್ಡೆನ ಬೇಯಿಸಿಟ್ಕೊಂಡಿದ್ದೀನಿ ನೋಡಿ ಅದನ್ನು ತುರ್ಕೊಳ್ತಾ ಇದ್ದೀನಿ ದಪ್ಪ ಆಲೂಗೆಡ್ಡೆ ನಿಮಗೆ ಜಾಸ್ತಿ ಕ್ವಾಂಟಿಟಿ ಬೇಕು ಅಂದರೆ ಎರಡು ಕೂಡ ನೀವು ಈ ರೀತಿ ತುರ್ಕೋಬೋದು ಇದಕ್ಕೆ ಒಂದು ಕಪ್ಪಿನಷ್ಟು ಮೊಸರನ್ನು ಹಾಕ್ಕೊಳ್ತಾ ಇದ್ದೀನಿ ಮೊಸರು ಒಂದು ಕಪ್ಪಿನಷ್ಟು ಮೊಸರನ್ನು ಹಾಕ್ಕೊಳ್ತಾ ಇದ್ದೀನಿ ಸ್ವಲ್ಪ ಉಪ್ಪು ಒಂದು ಕಾಲ್ ಸ್ಪೂನಿನಷ್ಟು ಉಪ್ಪು ರುಚಿಗೆ ತಕ್ಕಷ್ಟು ನಿಮ್ಮ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಬಿಟ್ಟು ಎಲ್ಲ ಕ್ಲೀನಾಗಿ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೋಬೇಕು ಇದಕ್ಕೊಂದು ಒಗ್ಗರಣೆ ಕೊಡೋಣ ಇವಾಗ ಅಲ್ವಾ ನೋಡಿ ಸೌಟ್ ಇಟ್ಕೊಂಡಿನಿ ಒಗ್ಗರಣೆ ಸೌಟನ್ನ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ ಒಂದು ಟೇಬಲ್ ಸ್ಪೂನ್ನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ ಸ್ವಲ್ಪ ಸಾಸಿವೆ ಹಾಗೂ ಜೀರಿಗೆ ಹಾಕ್ಕೊಂಡು ಸಾಸಿವೆ ಸಿಡಿದ ನಂತರ ಸ್ವಲ್ಪ ಕರಿಬೇವನ್ನು ಹಾಕೊಳ್ತಾ ಇದ್ದೀನಿ ಒಂದೇ ಒಂದು ಹಸಿರು ಮೆಣಸಿನಕಾಯಿನ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಹಾಕ್ಕೊಂಡಿದ್ದೀನಿ ಸ್ವಲ್ಪ ಹೊತ್ತಿ ರೀತಿಯಾಗಿ ಬಾಡಿಸ್ಕೋಬೇಕು ಹಸಿರು ಮೆಣಸಿನ್ಕಾಯಿ ಎಲ್ಲ ಹಾಕಿರೋದ್ರಿಂದ ಸ್ವಲ್ಪ ಬಾಡಿಸ್ಕೋಬೇಕು ಆಮೇಲೆ ಪೂರ್ತಿ ಸಿಮ್ ಮಾಡಿಬಿಟ್ಟು ನೀವು ಖಾರದ ಪುಡಿನ ಹಾಕೋಬೇಕು ಒಂದು ಸ್ವಲ್ಪ ಖಾರದ ಪುಡಿ ಈಗ ನಾನು ಸ್ಟೌವ್ನ ಆಫ್ ಮಾಡಿಬಿಟ್ಟೆ ಇಂಗು ಒಂದು ಕಾಲ್ ಸ್ಪೂನಿನಷ್ಟು ಹಿಂಗು ಹಾಕೋಬೇಕು ಹಾಕೊಂಬಿಟ್ಟು ಕ್ಲೀನಾಗೆಲ್ಲ ಮಿಕ್ಸ್ ಮಾಡ್ಕೋಬೇಕು ಈ ರೀತಿಯಾಗಿ ಮಿಕ್ಸ್ ಮಾಡಿಬಿಟ್ಟು ಇದನ್ನು ನಾವಿವಾಗ ಆಲೂ ಮಿಶ್ರಣಕ್ಕೆ ಹಾಕಬೇಕು ಮೊಸರು ಆಲೂಗೆಡ್ಡೆ ಮಿಶ್ರಣ ಇದೆಯಲ್ವ ಇದಕ್ಕೆ ಹಾಕಿಬಿಟ್ಟು ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು ಇವಾಗ ಇದೊಂಥರ ನಮಗೆ ಯಾವುದ್ರ ಜೊತೆ ಇದನ್ನು ತಿನ್ಬೋದು ಈಗ ಮಾಡಿದೀವಲ್ವಾ ತಿಂಡಿ ಅನ್ನದ ತಿಂಡಿ ಅದ್ರ ಜೊತೆಗೆ ಪಡ್ಡು ದೋಸೆ ಇಡ್ಲಿ ಪ್ರತಿಯೊಂದಕ್ಕೂ ಇದು ತುಂಬ ಚೆನ್ನಾಗಿರುತ್ತೆ ಅನ್ನಕ್ಕೂ ತುಂಬ ಚೆನ್ನಾಗಿರುತ್ತೆ ಇದು ಈಗ ನೋಡಿ ನಾನು ಅನ್ನದ ಅನ್ನದಲ್ಲಿ ಮಾಡಿರುವಂತಹ ತಿಂಡಿ ಡೋಕ್ಲಾ ಅಂತ ಕರೆಯಣ ಅದನ್ನ ಅದು ಹಾಗೂ ಪಡ್ಡು ಎರಡರ ಜೊತೆ ಈಗ ಮೊಸರು ಇಟ್ಟಿದ್ದೀನಿ ನೋಡಿ ಹಾಲು ಮೊಸರಲ್ಲಿ ಮಾಡಿದ್ನಲ್ವಾ ಇದನ್ನು ಕೂಡ ಇಟ್ಟಿದ್ದೀನಿ ತುಂಬ ಟೇಸ್ಟಿಯಾಗಿರುತ್ತೆ ಚಟ್ನಿ ಜೊತೆ ಕೂಡ ಇದು ತುಂಬ ಚೆನ್ನಾಗಿರುತ್ತೆ ತಿಂಡಿಗೆ ಚಟ್ನಿ ಕೂಡ ಚೆನ್ನಾಗಿರುತ್ತೆ ಇವಾಗ ರೆಡಿಯಾಗಿದೆ ನೋಡಿ ನಿಮಗೆಲ್ಲ ಈ ಅನ್ನದಿಂದ ಮಾಡಿರುವ ತಿಂಡಿ ಬೆಳಗಿನ ತಿಂಡಿಗೆ ಬ್ರೇಕ್ಫಾಸ್ಟ್ಗೆ ಇದು ತುಂಬ ಚೆಂದ ಲಂಚ್ ಬಾಕ್ಸ್ಗೂ ಕೂಡ ಹೊಸ ರೆಸಿಪಿ ಆಗುತ್ತೆ ಮಕ್ಕಳೆಲ್ಲ ಎಷ್ಟು ಖುಷಿ ಪಡ್ಕೊಂಡು ತೊಗೊಂಡು ಹೋಗ್ತಾರೆ ಅಲ್ವಾ ಲಂಚ್ ಬಾಕ್ಸಿಗೆಲ್ಲ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ ದಯವಿಟ್ಟು ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಖಂಡಿತವಾಗಿ ಯಾರು ಮರೆಯಬೇಡಿ ಲೈಕ್ ಮಾಡಿ ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ಧನ್ಯವಾದಗಳು ಮುಂದಿನ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೇನೆ ನಮಸ್ಕಾರ